ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಮೊದಲಿಗೆ ನನ್ನ ಗುರುಗಳಾದ ಪತ್ರೇಜಿಯವರನ್ನು ನೆನೆಯುತ್ತಾ ನಾನಿಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂದ್ರೆ the physical effect of positive and negative thoughts ಅಂತ. ಅಂದರೆ ನಮ್ಮ ಒಂದು ಮನಸ್ಸಿನಲ್ಲಿ ಉಂಟಾಗುವ ಪಾಸಿಟಿವ್ ಥಾಟ್ ಅಥವಾ ನೆಗೆಟಿವ್ ಥಾಟಿಂದ ಅದರ ಒಂದು ಭೌತಿಕ ಎಫೆಕ್ಟು, ಅಂದರೆ ನಮಗೆ ಕಣ್ಣಿಗೆ ಕಾಣುವಂಥದ್ದು, ಆ ಥರ ಎಫೆಕ್ಟ್ ಯಾವ ರೀತಿ ಆಗುತ್ತೆ ವಸ್ತುಗಳ ಮೇಲೆ ಅನ್ನೋದು ಇವತ್ತಿನ ಸಬ್ಜೆಕ್ಟ್ ಆಗಿದೆ. ಬನ್ನಿ ಅದ್ರ ಬಗ್ಗೆ ಒಂದು ಎಕ್ಸ್ಪೆರಿಮೆಂಟ್ ಮೂಲಕ ತಿಳ್ಕೊಳ್ಳೋಣ. ಓಕೆ, ಇವತ್ತಿನ ಸಬ್ಜೆಕ್ಟ್ ಯಾರಿಗೆ ಅಂತ ಹೇಳೋದಾದ್ರೆ, ಯಾರಿಗೆ ಈ ಒಂದು ಪ್ರಾಪಂಚಿಕ ಜೀವನದಲ್ಲಿ ತುಂಬಾ ಇನ್ವಾಲ್ವ್ಮೆಂಟ್ ಇಟ್ಕೊಂಡಿರ್ತಾರೆ, ಯಾರು ಭಾವನೆಗಳಿಗೆ ಬೆಲೆ ಕೊಡದೆ ಜೀವನ ಮಾಡ್ತಾ ಇರ್ತಾರೆ, ಯಾರಿಗೆ ಪಾಸಿಟಿವ್ ಅಥವಾ ನೆಗೆಟಿವ್ ಥಾಟ್ಸ್ ಬಗ್ಗೆ ನಂಬಿಕೆ ಇರೋದಿಲ್ಲ ಅವ್ರಿಗೆ ಈ ಒಂದು ಇವತ್ತಿನ ವಿಡಿಯೋ ಅವ್ರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ ನಾನು. ಓಕೆ, ಬನ್ನಿ ನೋಡೋಣ ಏನು. ಈ ಒಂದು ಎಕ್ಸ್ಪೆರಿಮೆಂಟ್ನ ಜಪಾನಿನ ಸೈಂಟಿಸ್ಟ್ ಒಬ್ರು, ಅವರ ಹೆಸರೇನಂದ್ರೆ ಡಾಕ್ಟರ್ ಮಸಾರ್ ಎಮೆಟೋ ಅಂದ್ಬಿಟ್ಟು. ಇವರು ಈ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದ್ರ ಮೂಲಕ ಪಾಸಿಟಿವ್ ಅಥವಾ ನೆಗೆಟಿವ್ ಎಫೆಕ್ಟ್ ಹೇಗಿರುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಈ ಒಂದು ಪಾಸಿಟಿವ್ ಎಫೆಕ್ಟ್ ಅಥವಾ ನೆಗೆಟಿವ್ ಎಫೆಕ್ಟ್ ವಸ್ತುಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಹಾಗೂ ವ್ಯಕ್ತಿಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನ ಇವರು ಪ್ರೂವ್ ಮಾಡಿದ್ದಾರೆ. ಇವರು ವೃತ್ತಿಯಲ್ಲಿ ಸರ್ಟಿಫೈಡ್ ಆಲ್ಟರ್ನೇಟಿವ್ ಮೆಡಿಸಿನ್ ಕಂಡುಹಿಡಿತಾರಲ್ಲ, ಆ ರೀತಿ ವೈದ್ಯರಾಗಿರ್ತಾರೆ. ಇದರರ್ಥ ಏನಂದ್ರೆ, ಇವರು ಮೆಡಿಸಿನ್ಸ್ನ ರೀಪ್ಲೇಸ್ ಮಾಡಿ ಕೇವಲ ಭಾವನೆಗಳಿಂದಾನೇ ರೋಗವನ್ನು ವಾಸಿ ಮಾಡುವ ವಿಧಾನವನ್ನು ಕಂಡುಹಿಡಿಯುವ ಡಾಕ್ಟರ್ ಆಗಿರ್ತಾರೆ. ಈ ಕಾರಣಕ್ಕೋಸ್ಕರ ಅವರು ತುಂಬಾನೇ ಎಕ್ಸ್ಪೆರಿಮೆಂಟ್ಸ್ ಅವರು ಮಾಡಿದ್ದಾರೆ. ಅದರಲ್ಲಿ ಈ ಒಂದು ರೈಸ್ ಎಕ್ಸ್ಪೆರಿಮೆಂಟ್ ಕೂಡ ಒಂದು. ಈ ರೈಸ್ ಅಂಡ್ ವಾಟರ್ ಎಕ್ಸ್ಪೆರಿಮೆಂಟ್ ಯಾವ ರೀತಿ ಮಾಡೋದು ಈಗ ನೋಡೋಣ. ಇದು ಹೇಗಂದ್ರೆ, ಮೂರು ಒಂದೇ ಸೈಜ್ ಇರೋ ಗ್ಲಾಸ್ ಜಾರ್ಸ್ ತಗೋಬೇಕು, ಮೂರು ತಗೋಬೇಕು. ಅದರಲ್ಲಿ ಒಂದು 100 ಗ್ರಾಮ್ಸ್ ರೈಸ್ ಮೂರಕ್ಕೂ ಒಂದೇ ಸಮನಾಗಿ ಹಾಕ್ಬೇಕು. ನೆಕ್ಸ್ಟ್ ಮೂರು ಜಾರ್ಗೂ ಒಂದೊಂದು ಗ್ಲಾಸು ನೀರು ಹಾಕಬೇಕು, ಮೀಡಿಯಂ ಸೈಜ್ ಗ್ಲಾಸು. ಸೊ ಮೂರಕ್ಕೂ ಒಂದೇ ಸಮನಾಗಿ ಹಾಕಬೇಕು. ಒಟ್ಟಿನಲ್ಲಿ ರೈಸ್ ಪೂರ್ತಿ ಕವರ್ ಆಗಬೇಕು ಆ ವಾಟರಿಂದ. ಇದೆಲ್ಲ ಹಾಕಿದ್ಮೇಲೆ ಆ ಗ್ಲಾಸ್ ಜಾರ್ಗಳನ್ನ ಲಿಡ್ ಕ್ಲೋಸ್ ಮಾಡಿ ಒಂದು 20 ದಿನ ಇಡಬೇಕಾಗುತ್ತೆ.
ಈ ಮೂರು ಜಾರ್ಗಳಿಗೂ ಒಂದೊಂದು ಲೇಬಲ್ ಹಾಕಬೇಕು. ಒಂದು ಲವ್ ಅಂತ, ಮತ್ತೊಂದು ಹೇಟ್ ಅಂತ, ಇನ್ನೊಂದು ಇಗ್ನೋರ್ ಅಂತ. ಈ ರೀತಿ ನಾವು ಮಾರ್ಕರಲ್ಲಿ ಮಾರ್ಕ್ ಮಾಡಬೇಕು. ಈಗ ಅಕ್ಕಿ ನೀರು ಎರಡು ಹಾಕಾದ್ಮೇಲೆ ಕ್ಯಾಪ್ ಹಾಕಿ ಕ್ಲೋಸ್ ಮಾಡಿ ಮೂರನ್ನು ಒಂದು ಕಡೆ ಇಡಬೇಕು. ಇಟ್ಬಿಟ್ಟು ಪ್ರತಿದಿನ ಒಂದು 5 ನಿಮಿಷ ಅಥವಾ 10 ನಿಮಿಷ ಅದಕ್ಕೆ ಅಫರ್ಮ್ ಮಾಡೋದು. ಅಂದರೆ ನಮ್ಮ ಒಂದು ಥಾಟ್ಸ್ನ ಅದಕ್ಕೆ ಸೆಂಡ್ ಮಾಡೋದು. ಯಾವ ರೀತಿ ಅಂದರೆ, ಆಗ ಲವ್ ಅಂತ ಮಾರ್ಕ್ ಮಾಡಿರೋ ಜಾರ್ ಹತ್ರ ಬಂದು ನಾವು ಈ ರೀತಿ ಹೇಳ್ಬೇಕು, you are so beautiful, you are so smart, you are so powerful, ಮತ್ತು I love you. ಈ ರೀತಿ ಎಲ್ಲ ಪಾಸಿಟಿವ್ ಆಗಿ ಅಫರ್ಮ್ ಮಾಡ್ಬೇಕು ನಾವು. ನಿನಗೆ ಏನು ಬೇಕಾದ್ರೂ ಮಾಡೋ ಶಕ್ತಿ ಇದೆ, ತುಂಬಾನೇ ಪವರ್ಫುಲ್ ಇದೆಯಾ, ಈ ರೀತಿ ಪಾಸಿಟಿವ್ ವರ್ಡ್ಸಲ್ಲಿ ಅದಕ್ಕೆ ಅಫರ್ಮ್ ಮಾಡಬೇಕು. ಅಂದರೆ ನಮ್ಮ ಆಲೋಚನೆನ ಅದಕ್ಕೆ ಸೆಂಡ್ ಮಾಡಬೇಕು. ಈ ರೀತಿ ನಾವು ಆ ಲವ್ ಅಂತ ಬರ್ದಿರೋ ರೈಸ್ ಜೊತೆ ಮಾತಾಡಬೇಕು. ಮಾತಾಡಿ ನಾವು ಆ ಥರ ಒಂದು ಥಾಟ್ಸ್ನ ರಿಲೀಸ್ ಮಾಡಬೇಕು. ನೆಕ್ಸ್ಟ್ ನಾವು ಹೇಟ್ ಅಂತ ಬರ್ದಿರೋ ಜಾರ್ ಹತ್ರ ಬಂದು ಅದಕ್ಕೆ ನಾವು ಯಾವ ರೀತಿ ಹೇಳ್ಬೇಕಂದ್ರೆ, you are idiot, you are so fool, you are not beautiful, you are not capable, ಈ ರೀತಿ negative words, I hate you, ಈ ರೀತಿ ಏನೇನು ನೆಗೆಟಿವ್ ಅಫರ್ಮೇಷನ್ಸ್ ಇದೆ ಅದೆಲ್ಲ ಅದಕ್ಕೆ ಹೇಳಬೇಕು. ನೆಕ್ಸ್ಟ್ ಥರ್ಡ್ ಜಾರನ್ನ ಒಂದು ಇಗ್ನೋರ್ ಅಂತ ಮಾರ್ಕ್ ಮಾಡಿರ್ತೀರಲ್ವಾ, ಅದರ ಹತ್ರ ನಾವು ಹೋಗಿ ಏನು ಮಾಡಬಾರ್ದು, ಪಾಸಿಟಿವ್ ಹೇಳ್ಬಾರ್ದು, ನೆಗೆಟಿವ್ ಹೇಳ್ಬಾರ್ದು. ಜಸ್ಟ್ ಇಗ್ನೋರ್ ಅಂದರೆ ಅದಂಗೆ ಇಟ್ಬಿಟ್ಟು ಸುಮ್ಮನೆ ವಾಚ್ ಮಾಡ್ತಾ ಇರೋದಷ್ಟೆ, ಅದಕ್ಕೆ ಯಾವ ಅಫರ್ಮೇಷನ್ಸು ಕೊಡಬಾರ್ದು. ಈ ರೀತಿ ಪ್ರತಿದಿನ ಒಂದು 15 ಅಥವಾ 20 ದಿನ ಅಥವಾ ಒಂದು ತಿಂಗಳು ಈ ರೀತಿ ಎಷ್ಟು ದಿವಸ ಬೇಕಾದರೂ ಮಾಡ್ಬೋದು. ಸೊ ಇದೆಲ್ಲ ಆದಮೇಲೆ ಒಂದು 20 ಡೇಸ್ ಬಿಟ್ಟು ಆ ಜಾರ್ಗಳು ಏನಾಗಿರುತ್ತೆ ಬನ್ನಿ ಚೆಕ್ ಮಾಡೋಣ. ಈಗ ಮೊದಲನೇ ಬಾಟ್ಲು ಲವ್ ಅಂತ ಬರ್ದಿರೋದು, ಅದು ನೋಡಿದ್ರೆ ಹೇಗಿರುತ್ತಂದ್ರೆ ಆ ಒಂದು ರೈಸು ತುಂಬ ಕ್ರಿಸ್ಟಲ್ ಕ್ಲಿಯರ್ ಆಗಿರುತ್ತೆ. ನೀರು ಸ್ವಲ್ಪ ಲೈಟಾಗಿ ಚೇಂಜ್ ಆಗಿದ್ರು ಆದರೆ ರೈಸ್ ಮಾತ್ರ ಹಾಳಾಗಿರಲ್ಲ, ಕ್ಲೀನ್ ಆಗಿರುತ್ತೆ. ಇದು ನಮ್ಮ ಒಂದು ಪಾಸಿಟಿವ್ ಅಫರ್ಮೇಷನ್ಸ್ ಎಫೆಕ್ಟ್ ಅಂತ ಹೇಳ್ಬೋದು. ನೆಕ್ಸ್ಟ್ ಎರಡನೇ ಬಾಟ್ಲು ಬನ್ನಿ, ಅದೇಗಿದೆ ನೋಡೋಣ. ಈ ಒಂದು ವಾಟ್ರಲ್ಲಿ ನೀರು ಲೈಟ್ ಆಗಲ್ಲ, ಸ್ವಲ್ಪ ಜಾಸ್ತಿನೇ ಚೇಂಜ್ ಆಗಿದೆ.
ಈ ಒಂದು ಬಾಟ್ಲಲ್ಲಿ ಅಕ್ಕಿ ಎಲ್ಲ ಪುಡಿ ಪುಡಿಯಾಗಿದೆ, ಒಂಥರ ನೀರೆಲ್ಲ ಒಂಥರ ಬೂಸ್ ಬರೋ ಥರ ಆಗ್ತಾ ಇದೆ, ಮತ್ತೆ ಲೈಟಾಗಿ ಗ್ರೀನಿಶ್ ಒಂಥರ ಗ್ರೇಯಿಶ್ ಥರ ಆಗಿದೆ. ಒಟ್ಟಿನಲ್ಲಿ ಟೋಟಲಿ ಆ ಒಂದು ರೈಸು ಹಾಳಾಗಿದೆ, ಹುಳುನು ಸಹ ಬರ್ತಾ ಇದೆ. ಸೊ ಇದೇನಂತ ಹೇಳ್ಬೋದು ಅಂದ್ರೆ ನೆಗೆಟಿವ್ ವರ್ಡ್ಸ್ ಅಥವಾ ಥಾಟ್ಸ್ ಎಫೆಕ್ಟ್ ಅಂತ ಹೇಳ್ಬೋದು. ಇದರಿಂದ ನಾವು ನೆಗೆಟಿವ್ ಥಾಟ್ಸ್ ಎಫೆಕ್ಟ್ನ ನಾವು ಫಿಸಿಕಲ್ ಆಗಿ ನೋಡ್ಬೋದು, ಯಾವ ರೀತಿ ಇರುತ್ತೆ ಅಂತ. ನೆಕ್ಸ್ಟ್ ನಾವು ಇಗ್ನೋರ್ ಜಾರ್ ಹತ್ರ ಬರೋಣ. ಅದೇಗಾಗಿರುತ್ತೆ ಅಂದರೆ ಅದು ತುಂಬ ಅಂದರೆ ಏಟ್ ಮಾಡಿದಷ್ಟು ಹಾಳಾಗಿರಲ್ಲ, ಸುಮಾರಾಗಿ ಒಂದು ತುಂಬ ಚೆನ್ನಾಗಿದೆ ಅಂತಲೂ ಹೇಳೋಕ್ಕಾಗಲ್ಲ, ತುಂಬ ಹಾಳಾಗಿದೆ ಅಂತಲೂ ಹೇಳೋಕ್ಕಾಗಲ್ಲ, ಆ ಥರ ಇನ್ ಬಿಟ್ವೀನಲ್ಲಿರುತ್ತೆ ಅಂತ ಹೇಳ್ಬೋದು. ಅಂದರೆ ಸುಮಾರಾಗಿ ಲೈಟಾಗಿ ಹಾಳಾಗೋ ಥರ ಆಗ್ತಾ ಇದೆ. ಇದರಿಂದ ಮುಖ್ಯವಾಗಿ ನಾವು ಏನು ತಿಳ್ಕೊಬೋದು ಅಂದರೆ, ನಾವು ಯಾರನ್ನೇ ಆಗಲಿ ಹೇಟ್ ಮಾಡೋದ್ಕಿಂತ ಇಗ್ನೋರ್ ಮಾಡೋದು ಬೆಟರ್ ಅಂತ. ಇದು ಒಂದು ಎಫೆಕ್ಟಿವ್ ರಿಸಲ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಈ ಒಂದು ಎಕ್ಸ್ಪೆರಿಮೆಂಟಿಂದ ನಮ್ಮ ಮನಸ್ಸಲ್ಲಿ ಉಂಟಾಗುವ ಆಲೋಚನೆಗಳು, ಥಾಟ್ಸು, ವರ್ಡ್ಸು, ಎಮೋಷನ್ಸು ಇನ್ನೊಬ್ಬ ವ್ಯಕ್ತಿ ಮೇಲೆ ಅಥವಾ ನಮ್ಮ ಮೇಲೆ ನಮಗೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನ ತುಂಬ ಎಫೆಕ್ಟಿವ್ ಆಗಿ ಈ ಒಂದು ಎಕ್ಸ್ಪೆರಿಮೆಂಟ್ ಮೂಲಕ ನಾವು ತಿಳ್ಕೊಬೋದು. ಫಿಸಿಕಲ್ ಆಗಿ ಅಂದರೆ ಕಣ್ಣಾರೆ ನೋಡ್ಬೋದು, ನೋಡುವಂಥ ಚೇಂಜಸ್ಸು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಅದೇ ರೀತಿ ನಮ್ಮಲ್ಲೂ ಅಥವಾ ಬೇರೆ ವ್ಯಕ್ತಿಗಳಲ್ಲೂ ಸಹ ಈ ಒಂದು ಎಫೆಕ್ಟ್ ಆಗ್ತಾನೆ ಇರುತ್ತೆ. ನಮಗೆ ಕಣ್ಣಿಗೆ ಕಾಣಿಸಲ್ಲ ಅಷ್ಟೇ, ಒಳಗಡೆ ಏನಾಗಬೇಕು ಆ ಒಂದು ಚೇಂಜಸ್ ಕಾಣ್ತಾ ಬರುತ್ತೆ. ಆದ್ರಿಂದ ನಾವು ನಮ್ಮ ಮಕ್ಕಳ ಹತ್ರನೇ ಇರ್ಬೋದು ಅಥವಾ ಸುತ್ತಮುತ್ತ ಜನಗಳ ಹತ್ರನೇ ಇರ್ಬೋದು, ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ಯೋಚನೆ ಮಾಡಿ ನಮ್ಮ ಆ ಥಾಟ್ನ ರಿಲೀಸ್ ಮಾಡಬೇಕಾಗತ್ತೆ. ನಮ್ಮ ಒಂದು ಸಂಬಂಧಗಳನ್ನ ಕಾಪಾಡ್ಕೊಳ್ಳೋದಕ್ಕೆ ಇದು ಒಂದು ಬೆಸ್ಟ್ ಮೆಥಡ್ ಅಂತ ಹೇಳ್ಬೋದು. ಆದಷ್ಟು ನಾವು ನಮ್ಮ ಮನೆಯವ್ರ ಹತ್ರ ಅಥವಾ ನಮ್ಮ ಮಕ್ಕಳ ಹತ್ರ ಪಾಸಿಟಿವ್ ವರ್ಡ್ಸೇ ಯೂಸ್ ಮಾಡ್ತಾ ಇರಬೇಕು, ಮತ್ತು ಪಾಸಿಟಿವ್ ಥಾಟ್ಸ್ನೇ ಅವ್ರ ಮನಸ್ಸಲ್ಲಿ ತುಂಬ್ತಾ ಇರಬೇಕು. ಈ ಥರ ಪಾಸಿಟಿವ್ ವರ್ಡ್ಸ್ ಹೇಳಿ ನಾವು ಅವ್ರನ್ನ ಇನ್ಸ್ಪೈರ್ ಮಾಡ್ತಾ ಇದ್ರೆ ಅವರಿಂದನೂ ಸಹ ಒಂದು ಮುಂದೆ ಒಳ್ಳೊಳ್ಳೆ ಕಾರ್ಯಗಳು ಆಗುತ್ತೆ. ಈ ಥರ ಎಲ್ಲ ಮಾಡೋದ್ರಿಂದ ಅವರಲ್ಲೂ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗಿ ಅವರೂ ಮುಂದೆ ಸಾಧನೆ ಮಾಡೋ ಚಾನ್ಸಸ್ಸು ಇರುತ್ತೆ. ಇದೆಲ್ಲ ಎಮೋಷನ್ಸಲ್ಲಿ ಆಗ್ತಾ ಇರುತ್ತೆ. ಕೆಲವೊಂದು ಕಣ್ಣಿಗೆ ಕಾಣಲ್ಲ, ಆದರೆ ರಿಸಲ್ಟ್ ಮಾತ್ರ ಕಣ್ಣಿಗೆ ಕಾಣುತ್ತೆ. ಪ್ರಾಸೆಸ್ ಆಗ್ತಾ ಇದೆಯೋ ಇಲ್ವೋ ಅನ್ನೋದು ಸಡನ್ನಾಗಿ ಗೊತ್ತಾಗಲ್ಲ. ಬಟ್ ಆಗ್ತಾ ಇಲ್ಲ ಅಂತ ನಾವು ಕೈ ಬಿಡಬಾರ್ದು. ನಮ್ಮಲ್ಲಿ ಏನಿದೆ, ನಮ್ಮ ಇನ್ನೊಬ್ಬರಲ್ಲಿ ನಮ್ಗೆ ಏನು ಚೇಂಜಸ್ ಬೇಕಾಗಿದೆ ಅದನ್ನ ನಾವು ಹೇಳ್ಕೋತಾ ಬರಬೇಕು. ಅಥವಾ ಕೆಲವೊಂದು ಅವ್ರ ಮುಂದೆನೇ ಹೇಳ್ಬೋದು, ಏನು ತೊಂದರೆ ಇಲ್ಲ. ಈಗ ಮಕ್ಕಳ ಹತ್ರ ಇರ್ಬೋದು, you are best, you are brilliant, you are very active, ಈ ರೀತಿ ಕೆಲವೊಂದು ಹೇಳ್ಕೋಬೋದು ಮುಂದೆನೆ, ಏನು ತೊಂದರೆ ಇಲ್ಲ. ಕೆಲವೊಂದು ಮನಸ್ಸಲ್ಲೂ ಹೇಳ್ಕೋಬೋದು. ಇದನ್ನ ಯಾವ ರೀತಿ ಹೇಳ್ಕೊಳ್ಳೋದು ಅಂತ ನಾನು ಮುಂದಿನ ಎಪಿಸೋಡಲ್ಲಿ ಹೇಳ್ಕೊಡ್ತೀನಿ. ಈ ರೀತಿ ಪಾಸಿಟಿವ್ ಅಫರ್ಮೇಷನ್ಸ್ನ ಬೆಳಗ್ಗೆದ್ದು ನಮಗೆ ನಾವು ಹೇಳ್ಕೊಳ್ಳೋದ್ರಿಂದನೂ ನಮ್ಮಲ್ಲೂ ತುಂಬ ಇಂಪ್ರೂವ್ಮೆಂಟ್ ಕಾಣ್ಬೋದು. ಈ ಭೂಮಿ ಮೇಲಿರೋ ಪ್ರತಿಯೊಂದು ವಸ್ತುವು, ಅಂದರೆ ಜೀವ ಇರೋದಕ್ಕೆ ಅಥವಾ ಇಲ್ಲದೆ ಇರೋದಕ್ಕೆ ಎರಡಕ್ಕೂ ಸಹ ಎನರ್ಜಿ ಅನ್ನೋದು ಪ್ರೆಸೆಂಟ್ ಖಂಡಿತ ಇದ್ದೇ ಇರುತ್ತೆ. ಎಲ್ಲಾನು ಅಷ್ಟೇನೆ, ನಾವೇನು ಹೇಳ್ತೀವಿ, ನಮ್ಮ ಮನಸ್ಸಲ್ಲಿ ನಾವೇನು ಅನ್ಕೋತಾ ಇರ್ತೀವಿ, ಆ ಒಂದು ಎನರ್ಜಿನ ರಿಸೀವ್ ಮಾಡ್ತಾ ಇರುತ್ತೆ. ನಾವು ತುಂಬ ಎಚ್ಚರಿಕೆಯಿಂದ ಮಾಡಬೇಕಾಗತ್ತೆ. ಓ, ಇದೇ ನಿರ್ಜೀವ ವಸ್ತಲ್ವಾ, ನನ್ನ ಮನ್ಸಿಗೆ ಬಂದಾಗ ನಾನು ಹೆಂಗ್ ಬೇಕಾದ್ರೂ ಉಪಯೋಗಿಸ್ಕೋಬೋದು ಅಂತ ಖಂಡಿತ ಅನ್ಕೋಬೇಡಿ. ಪ್ರತಿಯೊಂದು ಸಹ ನಮ್ಮ ಒಂದು ಎನರ್ಜಿನ ರಿಸೀವ್ ಮಾಡ್ತಾ ಇರುತ್ತೆ, ನಮ್ಮ ಒಂದು ಎಮೋಷನ್ಸ್ನ ರಿಸೀವ್ ಮಾಡ್ತಾ ಇರುತ್ತೆ. ಆದ್ರಿಂದ ನಾವು ಉಪಯೋಗಿಸೋ ಪ್ರತಿಯೊಂದು ವಸ್ತುವಿಗೂ ಕೃತಜ್ಞತಾ ಭಾವದಿಂದ ನಡ್ಕೋಬೇಕಾಗತ್ತೆ. ಇದನ್ನು ನಾವು ಈ ರೀತಿ ಬೇಕಾದರೂ ಸೂಚಿಸ್ಬೋದು. ನಾವು ನಮ್ಮ ಮನಸ್ಸಲ್ಲಿ ಆ ಒಂದು ವಸ್ತುವಿಗೆ thank you ಅಥವಾ I love you ಹೇಳೋದ್ರ ಮೂಲಕ ಸೂಚಿಸ್ಬೋದು. ಇವರು ಈ ಸೈಂಟಿಸ್ಟು ಇನ್ನೂ ಕೆಲವು ಎಕ್ಸ್ಪೆರಿಮೆಂಟ್ಸ್ ಅವರು ಮಾಡಿದ್ದಾರೆ, ಅದೆಲ್ಲ ಮುಂದಿನ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಇವತ್ತಿಗೆ ಇಷ್ಟಿರಲಿ. ಓಕೆ, ಧನ್ಯವಾದಗಳು. ಇನ್ನು ಮುಂದೆ ನಾವು ತುಂಬ ಎಚ್ಚರಿಕೆಯಿಂದ ನಮ್ಮ ಮಾತು, ನಮ್ಮ ಆಲೋಚನೆಗಳನ್ನ ಅನಲೈಸ್ ಮಾಡಿಕೊಂಡು ಅದ್ರ ಪ್ರಕಾರ ಯಾವುದು ಒಳ್ಳೆಯದು ಅದನ್ನು ನಾವು ಮಾತಾಡೋಣವಾ? ಓಕೆ, ಧನ್ಯವಾದಗಳು.